ಸರ್, ಒಂದು 2 ಅವರ್ಸ್ ಬ್ಯಾಕ್ ಆಗಿದೆ ಸರ್. 2 ಅವರ್ಸಿಂದ ಆಗಿದೆ.
ಓಕೆ,
ಒಳಗಡೆ ಪ್ಲಾಸ್ಟಿಕ್ ಇದೆಯಂತೆ, ಪ್ಲಾಸ್ಟಿಕ್ಕಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಶಾರ್ಟ್ ಸರ್ಕ್ಯೂಟಿಂದ ಅದು ಬೆಂಕಿ ಹತ್ಕೊಂಡಿರೋದು
ಹಾ, ಯಾರು ಇದ್ರ ಇವತ್ತು ಏನಂತ ಹೇಳಿ ಸರ್?
ಸರ್. ಅದೇನೋ ಗೊತ್ತಿಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಗೊತ್ತು. ಒಟ್ನಲ್ಲಿ ಯಾರೂ ಇಲ್ಲ. ಫಸ್ಟ್ ಫ್ಲೋರ್ಗೂ ಏನೋ ಬೆಂಕಿ ಹತ್ಕೊಂಡಿದ್ದಂತೆ, ಅದನ್ನ ಆರಿಸಿದ್ದಾರೆ. ಇವಾಗ ಒಳಗಡೆ ಅವರು ಆರಿಸಿದಷ್ಟು ಜಾಸ್ತಿ ಬೆಂಕಿ ಹತ್ಕೋತಿದೆ ಸರ್.
ಫ್ಯಾಕ್ಟ್ರಿಯಲ್ಲಿ ಕಾಣಿಸ್ಕೊಂಡಿರೋದ ಬೆಂಕಿ?
ಹಾಂ ಸರ್, ಫ್ಯಾಕ್ಟ್ರಿ ಒಳಗಡೆ
ಈಗ ಪಕ್ಕದ ಮನೆಗೂ ಬಂದಿದೆಯಲ್ಲ, ಯಾರು ಇದಾರ ಮನೇಲಿ ಏನಂತ ಹೇಳಿ?
ಹೌದು, ಮನೆಗೂ ಹತ್ಕೊಂಡಿದೆ. ಮನೆ ಒಳಗಡೆ ಇದ್ದಾರೆ ಅಂತ ಅನ್ಸುತ್ತೆ, ಅದನ್ನ ಖಾಲಿ ಮಾಡ್ಸೋರು ಸರ್ ಅಲ್ಲ.
ಫೈರ್ ಬಂದ ಮಾತಾಡಿಸ್ತಾ ಹೋಗ್ತೀನಿ ಸರ್. ಇದು ಬೆಂಕಿ ಎಷ್ಟು ಗಂಟೆ ಕಾಣಿಸ್ಕೊಂತು, ಹೇಗೆ ಅಂತ?
ಮೊದಲಿಗೆ 3:30 ಆಯಿತು.
ಹಾ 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 ಹಾ
ಫ್ಯಾಕ್ಟ್ರಿ ಒಳಗೆ ಕರೆಂಟ್ ಸರ್ಟಿಫಿಕೇಟ್ ಆಯಿತು.
ಹಾ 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 ಯಾರಾದ್ರೂ ಇದ್ರ ಈ ಟೈಮಲ್ಲಿ ಕಟ್ಟಡದ ಒಳಗಡೆ, ಫ್ಯಾಕ್ಟ್ರಿ ಒಳಗಡೆ?
ಕೆಲಸಗಾರರಿದ್ರು, ಎಲ್ಲ ಊಟಕ್ಕೆ ಹೋಗಿದ್ರು. ಅವಾಗ ಹಿಂಗೆ ಆಯ್ತು ಅದು. ಯಾರೂ ಇರಲಿಲ್ಲ ಸರ್, ಯಾರೂ ಇಲ್ಲ ಅಲ್ಲಿ, ಯಾರು ಒಳಗಡೆ ಯಾರೂ ಇರಲಿಲ್ಲ.
ಹಾ, ಓಕೆ.
ಹ್ಞೂ,
ಆದ್ರೆ ಹೆಂಗೆ ಇಲ್ಲಿ ಎಲ್ಲಿ ಬೆಂಕಿ ಎಲ್ಲಿ ಯಾವ ಯಾವ ದಿಕ್ಕಲ್ಲಿ ಕಾಣಿಸ್ತು ಅಂತ ಫ್ಯಾಕ್ಟ್ರಿ ಒಳಗಡೆ ಅಂತ?
ಈಗ ಈ ಮೂಲೆಯಲ್ಲಿ ಸರ್, ದೇವ್ ಮೂಲೆಯಲ್ಲಿ.
ಹಾ, ಓಕೆ.
ಹಾಂ,
ಏನ್ ಬೆಂಕಿ ಆರ್ಸಕ್ಕೆ ಏನು ಐಟಮ್ ಏನಿರಲಿಲ್ಲ, ಪ್ರಿಕಾಷನ್ಸ್ ಏನಿರಲಿಲ್ಲ?
ಏನೂ ಇಲ್ಲ ಸರ್, ಏನು ಅಂತೇನಿಲ್ಲ.
ಆಮೇಲೆ ಸಿಚುವೇಶನ್ ಯಾವ ರೀತಿ ಜಾಸ್ತಿ ಆಯ್ತು ಅಂತ ಹೇಳಿ ಸರ್ ಬೆಂಕಿಲೆಲ್ಲ?
ಒಂದ್ಕೊಂದು ಜಾಸ್ತಿ ಆಯ್ತು. ಫ್ಯಾಕ್ಟ್ರಿ ಅದು ಫ್ಯಾಕ್ಟ್ರಿ, ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಅದು ಹಂಗೆ ಹತ್ಕೊತ್ತು.
ಹಾ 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 ಓಕೆ.
ಹ್ಞೂ,
ಈಗ ಪಕ್ಕದ ಕಡೆ ಎಲ್ಲ ಸ್ಪ್ರೆಡ್ ಆಗಿದೆ. ಸಿಚುವೇಶನ್ ಈಗ ಯಾವ ರೀತಿ ಇದೆ ಸರ್ ಇಲ್ಲಿ?
ಏನೇ ಸರ್, ಪಕ್ಕದ ಬಿಲ್ಡಿಂಗ್ ಹೋಯ್ತು, ಹೋಗಿದ್ದೆಲ್ಲ ಇದೆಲ್ಲ ಹೋಗಿದೆ.
ಹಾ ಹಾ ಹಾ
ಆ ಹೊಸ ಬಿಲ್ಡಿಂಗ್ ಅಲ್ಲಿ ಕಟ್ಟಿ ಇನ್ನು 8 ತಿಂಗಳು ಓಪನ್ ಆಗಿ ಅದು ಹೋಯ್ತು.
ಹಾ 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 ಓಕೆ.
ಏನು ಮಾಡೋಕ್ಕಾಗಲ್ಲ.
ಇಲ್ಲಿ ಮತ್ತೊಬ್ರು ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ ಸರ್. ಈಗ ಇಲ್ಲಿನ ಸಿಚುವೇಶನ್ ನೀವು ನೋಡ್ತಾ ಇದ್ದೀರಾ, ಈ ಫ್ಯಾಕ್ಟ್ರಿ ಎಷ್ಟು ದೊಡ್ಡದು ಅಂತ ಹೇಳಿ ಸರ್? ಪಕ್ಕ ಇರೋ ಬಿಲ್ಡಿಂಗ್ ಎಲ್ಲ ಅವ್ರದ್ದೇನಾ?
ಈ ಕಾರ್ನರ್ಲಿಂದ ಲಾಸ್ಟ್ ಕಾರ್ನರ್ ತನಕ ಇದೆ.
ಹಾ
ಇದು ಅಂದಾಜ 200 ಮೀಟ್ರ್ ಇದೆ.
ಹಾ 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 ಓಕೆ.
ಇದು ಆಯಿತು ತಕ್ಷಣ 1 ಅವರ್ ಬಿಟ್ಟು ಗಾಡಿ ಬಂದಿದ್ದೀನಿ.
ಹಾ,
ಫೈರ್ ಎಕ್ಸ್ಟ್ರಾ ಸ್ಟಾರ್ಟ್ ಆಯಿತು, 1 ಅವರ್ ಬಿಟ್ಟು ಗಾಡಿ ಬಂದಿದ್ದೀನಿ. ಪೊಲೀಸವರು ಟ್ರೈ ಮಾಡ್ತಾರೆ, ನಾವು 5-7 ಗಾಡಿ ಖಾಲಿ ಆಯಿತು. ಈ ಕಡೆಯಿಂದ ಆಯಿತು, ಬ್ಯಾಕ್ ಸೈಡಿಂದ ಆಯಿತು, ಟ್ರೈ ಮಾಡ್ತಾರೆ, ಆಗತ್ತೆ.
ಬಟ್ ಬೆಂಕಿ ಇನ್ನೂ ಸ್ಪ್ರೆಡ್ ಆಗ್ತಾ ಇದೆ ನೋಡಿದ್ರೆ ಅಲ್ಲಿ ಪಕ್ಕದ ಬಿಲ್ಡಿಂಗ್ ಅಲ್ಲೆಲ್ಲ ಬೆಂಕಿ ಸ್ಪ್ರೆಡ್ ಆಗ್ತಾ ಇದೆ.
ಓವರು ಹೊಸ ಬಿಲ್ಡಿಂಗ್ ಸಿಚುವೇಶನ್ ಅಣ್ಣ, ನೀವು ಅವ್ರದಲ್ಲಿ ಪ್ರಶಾಸನ್ ಅವ್ರು ಕೇಳಿ, ಅಂಕಲ್ದಲ್ಲಿ ಕೇಳಿ, ಯಜಮಾನ್ ಅವ್ರು ಕೇಳಿ, ಅವ್ರು ಹೇಳ್ಬಿಡ್ತಾರೆ.
ಸಿಚುವೇಶನ್ ಹೇಗಿದೆ ಅಂತ ಹೇಳಿ ಅಲ್ಲೆಲ್ಲ? ಹಾ ಹಾ. ಜೊತೆಗೆ ಈಗ ಯಾರಿಗಾದ್ರೂ ಏನಾದ್ರು ಇಂಜುರಿ ಏನಾದ್ರು ಆಗಿದೆಯಾ ಈ ಸಿಚುವೇಶನ್ ಅಲ್ಲಿ?
ಯಾರಿಗೂ ಏನಾಗಿಲ್ಲ, ಯಾರಿಗೂ ಏನಾಗಿಲ್ಲ, ಯಾರಿಗೂ ಏನಾಗಿಲ್ಲ.
ಸೊ ಒಟ್ಟಾರೆಯಾಗಿ ಇಲ್ಲಿ ಒಂದಷ್ಟು ಆತಂಕದ ವಾತಾವರಣ ಇದೆ. ಆದ್ರೆ ಅದೃಷ್ಟವಶಾತ್ ಯಾವುದೇ ರೀತಿಯಾದಂಥ ಒಂದು ಪ್ರಾಣ.